ಎಲ್ಲ ಕೂಡ ಏನ್ ಟಿ ಪಿ ಐತಿ, ಇಲ್ಲಿ ಮಂತ್ರಿ ಯಾರು ಬರ್ತಾರ ಅನ್ನೋದು ತಾವೆಲ್ಲ ಲಕ್ಷ್ಯ ಬಿಟ್ಟು ಕೇಳ್ರಿ. ಸರಿಯಾಗಿ ಹತ್ತು ಆಗಲಿ ಹತ್ತುವರೆಗೆ ತಂದ್ರ ನಮ್ಮ ಜಿಲ್ಲಾ ಉಸ್ತುವಾರಿಯವರು ಕೂಡ ಬರ್ತಾರನ್ನುವಂತ ನಿರೀಕ್ಷೆ ಈಗಾಗಲೇ ಸ್ವಲ್ಪ ವಿದ್ಯಮಾನ ನಡೀತಾ ಇದ್ದಾವೆ. ಅದೇ ರೀತಿಯಾಗಿ ನಮ್ಮ ಕಾನೂನು ಸಚಿವರಾಗಿರ್ತಕ್ಕಂಥ ಮುಖ್ಯಮಂತ್ರಿಯವರು ಕೂಡ ಅವ್ರಿಗೇನೋ ಇಲ್ಲ, ನಾಳೆ ನೀವು ಹೋಗ್ಬೇಕು, ಅದನ್ನ ಸಮಸ್ಯೆ ಬಗೆಹರಿಸ್ಬೇಕಂತೇಳಿ ಎಚ್ ಕೆ ಪಾಟೀಲ್ ಕಾನೂನು ಸಚಿವರು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಅದಕ್ಕಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ಕಬ್ಬು ಬೆಳೆಗಾರರು ಮನ್ಯಾಗ ದಿವಸ ಕೆಲಸ ಇರೋಣ, ಈ ಸದಾ ಪಾಟ್ನ ನಿಂದೇನ ಉದ್ಯೋಗಗಳು ಮಾಡ್ಕೊಂಡವ್ರ ಸರಿಯಾಗಿ ಒಂಬತ್ತುವರೆ ಹತ್ತು ಗಂಟೆಕಂದ್ರ ಲಕ್ಷಾಂತರ ಸಂಖ್ಯೆಯಲ್ಲಿ ಬರಬೇಕು. ಅಲ್ಲಲ್ಲಿ ದಯವಿಟ್ಟು ತಾವೇನ್ ಚಳವಳಿ ಮಾಡ್ತಾ ಇದ್ದೀರಾ, ಆ ಚಳವಳಿಯನ್ನ ದಯವಿಟ್ಟು ನಮ್ಮ ವೈಯಕ್ತಿಕ ನಮ್ಮ ಊರಲ್ಲಿ ಇರ್ತಕ್ಕಂಥ ಸಾರ್ವಜನಿಕರು ತೊಂದರೆ ಕೊಡೋದು ಬೇಡ. ಇವತ್ತೇನಾದ್ರೂ ನಮ್ಮ ಅದೇ ರೀತಿಯಾಗಿ ಬಿಜಾಪುರದಾಗ ಕೂಡ ಪ್ರತಿಭಟನೆ ಪ್ರಾರಂಭ ಐತಿ. ಬಿಜಾಪುರದಾಗ ಕೂಡ ನಿರಂತರವಾಗಿ ಪ್ರತಿಭಟನೆ ಪ್ರಾರಂಭ ಐತಿ. ಬಿಜಾಪುರ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕೂಡ ಧರಣಿ ಪ್ರಾರಂಭ ಐತಿ. ಏನೋ ನಮ್ಮಲ್ಲಿ ಇರ್ತಕ್ಕಂಥ ಸಂಗಮೇಶ್ ಮತ್ತು ಕೋಲಾರ ಸೋಮು, ರಾಹುಲ್ ಕುಲಕರ್ಣಿ ನನಗೆ ಬೆಳಿಗ್ಗೆ ಫೋನ್ ಮಾಡಿದ್ರು. ಅಲ್ಲೂ ಕೂಡ ಇವತ್ತು ನಮ್ಮ ಯಾರೋ ಶಿವಾನಂದ ಪಾಟೀಲ ಮತ್ತು ಎಂ ಬಿ ಪಾಟೀಲ್ ಕೂಡ ಬರ್ತಾರನ್ನತ್ತಾರ. ಈ ಕಾವ ಇಡೀ ರಾಜ್ಯವ್ಯಾಪಿ ದೇಶವ್ಯಾಪಿ ಹಬ್ಬೈತಿ. ಕಾರ್ಖಾನೆ ಮಾಲೀಕರು ಮೋಸ ಮಾಡತ್ತಾರೋ, ಸರ್ಕಾರ ಮೋಸ ಮಾಡತ್ತೈತೆ ಅನ್ನುವಂಥ ಸಂದೇಶನ ಇವತ್ತ ಎಲ್ಲರಿಗೂ ಗೊತ್ತಾಗೈತಿ. ಕಬ್ಬು ಬೆಳೆಗಾರಿಗೆ ಗೊತ್ತಾಗೈತಿ, ರೈತರಿಗೆ ಗೊತ್ತಾಗೈತಿ. ಅದಕ್ಕಾಗಿ ಎಲ್ಲರೂ ಕೂಡ ಇವತ್ತ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಎಲ್ಲರೂ ವಕೀಲರು ಅವ್ರು ವಿಶೇಷವಾದ ಧನ್ಯ ಹೇಳ್ಬೇಕು, ಧನ್ಯವಾದನ ಹೇಳ್ಬೇಕು. ಇಡೀ ಬೈಕೌಟ್ ಮಾಡಿ ರೈತರ ಜೊತೆ ನಿತ್ತ ಎಲ್ಲದಕ್ಕೂ ನಾವು ಅದು ದೈ ನೀವು ಧೈರ್ಯದಿಂದ ಇರ್ಲಿ ಅಂತ ಹೇಳ್ತಕ್ಕಂಥದ್ದು ಸೈನಿಕರು ಹೇಳತ್ತಾರೋ, ಎಲ್ಲಾ ರೈತ ಪರ ಸಂಘಟನೆಗಳು ಹೇಳತ್ತಾರೋ, ಕನ್ನಡ ಪರ ಸಂಘಟನೆ ಕೂಡ ಕೂಡ ಹೇಳ್ತಾ ಇದ್ದಾರೆ. ದಯವಿಟ್ಟು ನಾವು ಇವತ್ತು ಏನಾದರೂ ಕಾರ್ಖಾನೆಯವರ ಸಮಸ್ಯೆ ಬಗೆಹರಿಸದೆ ಹೋದ್ರ ಮತ್ತು ಅದೇ ರೀತಿಯಾಗಿ ನಾವು ಆ ಕಾರ್ಖಾನೆದ ಈಗ ನಮಗ ಅವ್ರಿಗೆ ಎರಡ್ನೂರು ರೂಪಾಯಿ ಜಗಳ ಬಂತ, ಈಗ ಮೂವತ್ತೆರಡ್ನೂರು ರೂಪಾಯಿಗೆ ಬಂದರು ಇನ್ನು ಎರಡ್ನೂರು ರೂಪಾಯಿನ ಕೊಡ್ಲೇಬೇಕಂತೇಳಿ ಹಠ ಹಿಡಿದು ಅಕಸ್ಮಾತ್ ಅವ್ರು ಏನ್ರ ಇವತ್ತು ಇದನ್ನ ವ್ಯವಹಾರ ಬಗೆಹರಿಸಿ ಗೌರವ ಸಿಗದೆ ಹೋದ್ರ ನಾವ ಸರ್ಕಾರಕ್ಕ ಇವತ್ತ ಎಚ್ ಕೆ ಪಾಟೀಲ್ ಅವ್ರಿಗೆ ವಿನಂತಿ ಮಾಡ್ತಾ ಇದ್ದೀವಿ. ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ಕ ಐದೂವರೆ ಸಾವಿರ ರೂಪಾಯಿ ಆರು ಸಾವಿರ ಟ್ಯಾಕ್ಸ್ ಹೋಗ್ತೈತಿ. ರಾಜ್ಯ ಸರ್ಕಾರಕ್ಕ ಕೇಂದ್ರ ಸರ್ಕಾರಕ್ಕೂ ಕೂಡ ಇಷ್ಟಿದ್ರೆ ಫಿಫ್ಟಿ ಪರ್ಸೆಂಟ್ ಹಣ ಹೋಗ್ತೈತಿ. ಇದನ್ನೆಲ್ಲ ಭಯಪಡಕ್ ಸಾಕಷ್ಟು ಇದ್ರ ನೀವು ಒಂದು ಸಾವಿರ ರೂಪಾಯಿ ಕೊಡ್ರಿ, ಅವರು ಒಂದು ಸಾವಿರ ರೂಪಾಯಿ ಕೊಡ್ರಿ ಅಂತೇಳಿ ನಿನ್ನೆ ಸಂದೇಶನ ಕೊಟ್ಟದು. ಇವತ್ತ ಎಚ್ ಕೆ ಪಾಟೀಲ್ ಅವರ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಮಗ ರೈತರ ಬೀದಿ ಒಳಗ್ ಕುಣ್ತಕ್ಕಂತ ಇಂಟ್ರೆಸ್ಟ್ ಇಲ್ಲ. ಇವತ್ತು ಬೆಲೆ ನಿಗದಿ ಆಗ್ಬೇಕಾಗೈತಿ, ನಾಳೆ ಕಾರ್ಖ ಕಾರ್ಖಾನೆಗಳು ಕೂಡ ಚಾಲೂ ಆಗ್ಬೇಕಂತೇಳಿ ಹೋರಾಟ ಮಾಡತ್ತ ನಾವು. ನೀವೇನಾರು ಇವತ್ತ ನಾವ ಯಾವುದಕ್ಕೂ ಸರಿಯಾಗಿ ಗೌರವ ಕೊಡದೆ ಹೋದ್ರ ನಾವ ಇದೇ ಏಳನೇ ತಾರೀಕು ಶುಕ್ರವಾರ ಹತ್ತು ಲಕ್ಷ ಸಂಖ್ಯೆ ಒಳಗ ಇವತ್ತ ಹತ್ತರಿಕಿ ಟೋಲ್ ನಾಕದಲ್ಲಿ ಕಬ್ಬು ಬೆಳೆಗಾರ ಸೇರ್ಬೇಕಂತೇಳಿ ನಮ್ಮ ಎಲ್ಲಾ ಕಬ್ಬು ಬೆಳೆಗಾರರು ದೇವರುಗಳು ತೀರ್ಮಾನ ಮಾಡ್ಯಾರು. ಏನು ಮಾಡಕ್ಕಾಗುದಿಲ್ಲ. ರಾಷ್ಟ್ರೀಯ ಹೆದ್ದಾರಿಯನ್ನ ಅದೇ ರೀತಿಯಾಗಿ ಅಲ್ಲೂ ಮಾಡ್ತಾರೋ ಬಾಗೇವಾಡಿ ಟೋಲ್.